ಒಂದು ಕಡೆ ಧಾರ್ಮಿಕ ನಂಬಿಕೆಗಳನ್ನ ಮೂಢನಂಬಿಕೆಗಳ ಹೆಸರಿನಲ್ಲಿ ಹತ್ತಿಕ್ಕತಕ್ಕಂತಹ ವ್ಯವಸ್ಥಿತವಾಗಿರ್ತಕ್ಕಂತಹ ಷಡ್ಯಂತರಗಳು ನಮ್ಮ ಆಚರಣೆಯನ್ನ ನಿಲ್ಲಿಸಿ ನಮ್ಮ ನಂಬಿಕೆಗಳನ್ನ ಮತ್ತೆ ನಂಬಿಕೆಗಳ ವಿರುದ್ಧ ನಡೆಯತಕ್ಕಂತಹ ನೂರಾರು ಷಡ್ಯಂತರಗಳ ನಡುವೆ ನಾವೆಲ್ಲರೂ ಇವತ್ತು ಸಮಾಜಕ್ಕೆ ಶಕ್ತಿಯನ್ನ ಕೊಡಬೇಕಾಗಿರ್ತಕ್ಕಂತಹ ಅನಿವಾರ್ಯ ಕಾಲಘಟ್ಟದಲ್ಲಿ ನಾವೆಲ್ಲ ಬಂದು ನಿಂತಿದ್ದೇವೆ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚತುಷ್ಕೃತ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ ಅನ್ನತಕ್ಕಂತಹ ಮಾತನ್ನ ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಉಲ್ಲೇಖ ಮಾಡಿದ್ದಾರೆ. ಆದ್ರೆ ಇವತ್ತು ಭಗವದ್ಗೀತೆಗೆ ಬೆಂಕಿ ಹಚ್ಚತಕ್ಕಂತಹ ನೂರಾರು ಮಂದಿ ಇವತ್ತು ಸಮಾಜದಲ್ಲಿದ್ದಾರೆ. ನಾವು ನಂಬಿಕೆಯ ಶ್ರದ್ಧೆಯಿಂದ ಆರಾಧನೆ ಮಾಡತಕ್ಕಂತಹ ಮಹಾಭಾರತ ರಾಮಾಯಣ ಗ್ರಂಥಗಳಿಗೆ ಬೆಂಕಿಯನ್ನು ಕೊಡತಕ್ಕಂತಹ ನೂರಾರು ಸಂಗತಿಗಳು ನಮ್ಮ ಕಣ್ಣ ಮುಂದೆ ಕಾಣ್ತದೆ. ಯಾವ ಈ ಸಮಾಜದ ಸಂಸ್ಕೃತಿಯ ಆರಾಧಕರಾಗಿರತಕ್ಕಂತಹ ತಾಯಂದಿರ ಮೇಲೆ ನಿತ್ಯ ನಿರಂತರವಾಗಿರತಕ್ಕಂತಹ ಶೋಷಣೆಗಳು ನಡೆಯುತ್ತೆ. ಹಿಂದೂ ಸಮಾಜ ಶ್ರದ್ಧೆಯಿಂದ ಆರಾಧನೆ ಮಾಡತಕ್ಕಂತಹ ಗೋಮಾತೆಯ ಹತ್ಯೆ ನಮ್ಮ ಕಣ್ಣ ಮುಂದೆ ನಾವೆಲ್ಲ ಕಾಣ್ತಾ ಇದ್ದೇವೆ. ಇವೆಲ್ಲದಕ್ಕೂ ಶಾಶ್ವತವಾಗಿರ್ತಕ್ಕಂಥ ಕಡಿವಾಣವನ್ನ, ಪರಿಹಾರವನ್ನ ಕಂಡುಕೊಳ್ಳುವವರು ಯಾರು ಅನ್ನತಕ್ಕಂತಹ ಯಕ್ಷ ಪ್ರಶ್ನೆ ಇವತ್ತು ನಮ್ಮ ಮನಸ್ಸಿನಲ್ಲಿ ಮೂಡ್ತಾ ಇದೆ, ಮನಸ್ಸಿನಲ್ಲಿ ಮೂಡ್ತಾ ಇದೆ. ಇವತ್ತು ಯಾವುದಾದ್ರೂ ಒಂದು ಸಣ್ಣ ಘಟನೆ ನಡೆದ್ರೆ ಅದು ನನ್ನ ಮನೆಯಲ್ಲಿ ಅಲ್ಲ, ಇನ್ನೊಬ್ಬನ ಮನೆಯಲ್ಲಿ ಅನ್ನತಕ್ಕಂತಹ ಯೋಚನೆಯ ನಡುವೆ ಅದಕ್ಕೆ ವಿರೋಧವನ್ನ ವ್ಯಕ್ತಪಡಿಸದಂತ ನೂರಾರು ಸಂಗತಿಗಳು ಇವತ್ತು ಸಮಾಜದಲ್ಲಿರ್ತಕ್ಕಂಥ ಅನೇಕ ದುರಂತ ಘಟನೆಗಳಿಗೆ ಸಾಕ್ಷಿ ಆಗ್ತಾ ಇದೆ. ಇವತ್ತು ಮೊನ್ನೆ ನಡೆದಿರತಕ್ಕಂಥ ಕಾಶ್ಮೀರದಲ್ಲಿ ನಡೆದಿರತಕ್ಕಂಥ ಘಟನೆ, ಯಾವ ಪಾಕಿಸ್ತಾನದ ಪರವಾಗಿರತಕ್ಕಂತಹ ಮಂದಿ ಈ ರಾಷ್ಟ್ರದಲ್ಲಿ ಅರಾಜಕತೆಯನ್ನ ನಿರ್ಮಾಣ ಮಾಡಬೇಕು, ಯಾವ ಸಂಸ್ಕೃತಿ ವಿಚಾರವಾದ ಆಧಾರದಲ್ಲಿ ಬೆಳೆದಿರತಕ್ಕಂತಹ ಈ ರಾಷ್ಟ್ರಕ್ಕೆ ಮತ್ತೆ ದೊಡ್ಡದಾಗಿರತಕ್ಕಂತಹ ನೋವನ್ನ ತರಬೇಕು ಅಂತಕ್ಕಂತಹ ಯೋಚನೆಯ ಅಡಿಯಲ್ಲಿ ಧರ್ಮವನ್ನ ಗುರುತಿಸಿ ಯಾರು ಅನ್ಯ ಧರ್ಮರಿದ್ದಾರೆ ಅನ್ನತಕ್ಕಂತಹ ಯೋಚನೆಯ ನಡುವೆ ಬಟ್ಟೆ ಬಿಚ್ಚಿ ಅವರನ್ನ ಕೊಲ್ಲತಕ್ಕಂತ ಪ್ರಯತ್ನವನ್ನ ಮಾಡಿ ಯಶಸ್ವಿಯಾದರು. ಇವತ್ತು ನಾವೆಲ್ಲ ಯೋಚನೆಯನ್ನ ಮಾಡಬೇಕಲ್ವಾ? ಕಾಶ್ಮೀರದಲ್ಲಿ ನಡೆದಿರತಕ್ಕಂತಹ ಘಟನೆ ನಮ್ಮ ಭಾಗದಲ್ಲಿ ನಡೆದರೆ ನಾವೇನು ಮಾಡ್ತೇವೆ? ಅಧಿಕಾರಕ್ಕೋಸ್ಕರ, ರಾಜಕಾರಣದ ವ್ಯವಸ್ಥೆಗೋಸ್ಕರ ಅದನ್ನು ವಿರೋಧಿಸಲ್ಲಿ ವಿಫಲವಾಗಿರ್ತಕ್ಕಂತಹ ನಮ್ಮತನ. ಯಾವ ಈ ಸಮಾಜದಲ್ಲಿ ದುರ್ಘಟನೆಗಳು, ಹಿಂದೂ ವಿರೋಧಿ ಕೃತ್ಯಗಳು ನಡೆದರೆ ಅದನ್ನ ವಿರೋಧಿಸದೆ ಪರೋಕ್ಷವಾಗಿ ಅಧಿಕಾರಕ್ಕೋಸ್ಕರ ಅದರ ಪರವಾಗಿ ನಿಲ್ಲತಕ್ಕಂತಹ ನೂರಾರು ಘಟನೆಗಳು ನಮಗೆ ನೋವನ್ನ ತಂದಿದೆ. ಈ ರಾಷ್ಟ್ರದ ಮಣ್ಣನ್ನ, ಈ ರಾಷ್ಟ್ರದಲ್ಲಿ ಉಸಿರನ್ನಾಡಿ ಮತ್ತೆ ಈ ರಾಷ್ಟ್ರಕ್ಕೆ ಧಿಕ್ಕಾರ ತೂಕತಕ್ಕಂತಹ ಬೆಳವಣಿಗೆ ಯಾವ ಹಂತಕ್ಕೆ ಈ ದೇಶದ ವ್ಯವಸ್ಥೆ ಹೋಗಿದೆ ಅನ್ನತಕ್ಕಂತಹ ಯೋಚನೆಯನ್ನ ಮಾಡಬೇಕಾಗಿರ್ತಕ್ಕಂತಹ ಕಾಲಘಟ್ಟದಲ್ಲಿ ಇವತ್ತು ಸುಂದರವಾಗಿರ್ತಕ್ಕಂತಹ ದೇವಾಲಯ ನಿರ್ಮಾಣ ಮಾಡಿ ಇವತ್ತು ಲೋಕಾರ್ಪಣೆ ಆಗತಕ್ಕಂತಹ ಸುಂದರವಾಗಿರ್ತಕ್ಕಂತಹ ಕ್ಷಣದಲ್ಲಿ ನಾವೆಲ್ಲ ಇದ್ದೇವೆ.